ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವತಿಯಿಂದ ದಿನಾಂಕ ಅಕ್ಟೋಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಅಪರಾಹ್ನ ಹನ್ನೆರಡು ಗಂಟೆಗೆ ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಯುವನಿಧಿ ಯೋಜನೆ ಸೇರಿ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಪ್ರಗತಿ ಪರಿಶೀಲನಾ ಸಭೆಯು ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ನೂರಂದಗೌಡೆಂ ಕಲ್ಗೂಡಿರ ಅಧ್ಯಕ್ಷತೆಯಲ್ಲಿ ಹಾಗೂ ತಾಲೂಕು ಪಂಚಾಯತ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮುರಳೀಧರ ದೇಶಪಾಂಡೆರುಪಸ್ಥಿತಿಯಲ್ಲಿ ಹುನಗುಂದ ತಾಲೂಕಾ ಪಂಚಾಯತದ ಸಭಾಂಗಣದಲ್ಲಿ ಜರುಗಿತು. ಈ ಒಂದು ಸಭೆಯ ಪಂಚಗ್ಯಾರಂಟಿಗಳ ಪ್ರಗತಿಯ ವರದಿಗಳು ಮಾಧ್ಯಮ ಪ್ರತಿನಿಧಿಗಳಿಗೆ ಲಭ್ಯವಾದ ಮಾಹಿತಿಯನ್ವಯ ತಾಲೂಕಿನಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಟ್ಟು ಅರ್ಹ ಫಲಾನುಭವಿಗಳ ಸಂಖ್ಯೆಯು ಐನೂರ ಅರವತ್ತೆಂಟು ಫಲಾನುಭವಿಗಳು ಬಾಕಿ ಸೇರಿ ಒಟ್ಟು ಮೂವತ್ಮೂರು ಸಾವಿರದ ಐನೂರ ಏಳುಗಳಷ್ಟಾಗಿದ್ದರೆ, ನಂತರ ಗೃಹಜ್ಯೋತಿ ಯೋಜನೆಯಲ್ಲಿ ಅನರ್ಹ ಸ್ಥಾವರಗಳ ಸಂಖ್ಯೆ ಒಂದು ಸಾವಿರದ ಐನೂರ ನಾಲ್ಕು ಸೇರಿ ಗೃಹ ಬಳಕೆಯ ಚಾಲ್ತಿಯಿರುವ ಸ್ಥಾವರಗಳ ಸಂಖ್ಯೆಯು ಒಟ್ಟು ಮೂವತ್ಮೂರು ಸಾವಿರದ ಇನ್ನೂರ ಇಪ್ಪತ್ತೆಂಟುಗಳಷ್ಟಾಗಿದ್ದು, ಇವುಗಳಲ್ಲಿ ನೋಂದಣಿಗೊಂಡಿದ್ದು ಮೂವತ್ತು ಸಾವಿರದ ನಾನೂರ ಮೂವತ್ತು ಸ್ಥಾವರಗಳು ಹಾಗೂ ಆಗಸ್ಟ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನೋಂದಣಿಯಾಗಬೇಕಿರುವುದು ಒಂದು ಸಾವಿರದ ಇನ್ನೂರ ತೊಂಬತ್ನಾಲ್ಕು ಸ್ಥಾವರಗಳಿದ್ದು, ಪ್ರತಿಶತವಾರು ತೊಂಬತ್ತೈದು ಪಾಯಿಂಟ್ ತೊಂಬತ್ತೆರಡು ರಷ್ಟು ಪ್ರಗತಿ ಸಾಧಿಸಿದೆ. ನಂತರ ಶಕ್ತಿ ಯೋಜನೆ ಅಡಿಯಲ್ಲಿ ದಿನಾಂಕ ಜುಲೈ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ಮೂರರಿಂದ ಪ್ರಾರಂಭಗೊಂಡು ಸೆಪ್ಟೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಟ್ಟು ಒಂದು ಕೋಟಿ ಹತ್ತೊಂಬತ್ತು ಲಕ್ಷ ಅರವತ್ತಾರು ಸಾವಿರದ ನೂರ ಇಪ್ಪತ್ತೊಂಬತ್ತು ಮಹಿಳೆಯರು ಪ್ರಯಾಣ ಬೆಳೆಸಲಾಗಿದ್ದು, ಇದರಿಂದ ಮಹಿಳಾ ಪ್ರಯಾಣಿಕರ ಆದಾಯವು ನಲವತ್ಮೂರು ಕೋಟಿ ಐವತ್ತಾರು ಲಕ್ಷ ಮೂವತ್ನಾಲ್ಕು ಸಾವಿರದ ಐನೂರ ನಲವತ್ತೊಂದು ರೂಪಾಯಿಗಳಷ್ಟಾಗಿದೆ. ನಂತರ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಆಗಸ್ಟ್ ಎರಡು ಸಾವಿರದ ಇಪ್ಪತ್ಮೂರರಿಂದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಂತ್ಯೋದಯ ಪಡಿತರ ಚೀಟಿಗಳ ಸಂಖ್ಯೆಯು ನಲವತ್ತಾರು ಸಾವಿರದ ಏಳುನೂರ ಹನ್ನೊಂದು ರಷ್ಟಿದ್ದು, ಬಿಪಿಎಲ್ ಚೀಟಿಗಳ ಸಂಖ್ಯೆಯು ನಾಲ್ಕು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಅರವತ್ತೈದುಗಳಾಗಿದ್ದು, ಒಟ್ಟು ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರದ ಏಳುನೂರ ಎಪ್ಪತ್ತೊಂಬತ್ತು ಫಲಾನುಭವಿಗಳಿಗೆ ಸಂದಾಯ ಮೊತ್ತ ಹಾಗೂ ಎತ್ತುವಳಿಯಾದ ಪಡಿತರ ದಾಸ್ತಾನು ಖರ್ಚು ವೆಚ್ಚ ಸೇರಿ ಒಟ್ಟು ಇಪ್ಪತ್ತೇಳು ಕೋಟಿ ಎಂಬತ್ತೊಂದು ಲಕ್ಷ ಎಂಬತ್ಮೂರು ಸಾವಿರದ ಎಂಟುನೂರ ಹತ್ತು ರೂಪಾಯಿಗಳು ಸಂದಾಯವಾಗಿದೆ. ನಂತರ ಯುವನಿಧಿ ಯೋಜನೆ ಅಡಿಯಲ್ಲಿ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜುಲೈ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪದವೀಧರ ಫಲಾನುಭವಿಗಳು ಒಂದು ಸಾವಿರದ ನೂರ ಎಂಬತ್ನಾಲ್ಕು ಮತ್ತು ಡಿಪ್ಲೊಮಾ ಫಲಾನುಭವಿಗಳು ಹದಿನೇಳು ಸೇರಿ ಒಟ್ಟು ಒಂದು ಸಾವಿರದ ಇನ್ನೂರ ಒಂದು ಫಲಾನುಭವಿಗಳಿಗೆ ಎರಡು ಕೋಟಿ ಎಪ್ಪತ್ತಾರು ಲಕ್ಷ ಇಪ್ಪತ್ತೇಳು ಸಾವಿರ ರೂಪಾಯಿಗಳಷ್ಟು ಮೊತ್ತವು ಬಿಡುಗಡೆಯಾಗಿದೆ.
ನಂತರ ಈ ಪ್ರಗತಿ ಪರಿಶೀಲನಾ ಸಭೆಯ ಬಗ್ಗೆ ತಾಲೂಕು ಪಂಚಾಯತ ಕಾರ್ಯನಿರ್ವಾಹಕರಾದ ಮುರಳೀಧರ ದೇಶಪಾಂಡೆಯವರು ಈ ಸಭೆಯಲ್ಲಿ ಜರುಗಿದ ಕೈಗೊಂಡ ಚರ್ಚೆ, ರೂಪರೇಷೆಗಳು, ಸಲಹೆಗಳು, ನಿರ್ಣಯಗಳನ್ನು ಹಾಗೂ ಮುಂದೆ ಅನುಸರಿಸುವ ಉಪಕ್ರಮಗಳ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ ಮಾಹಿತಿ ನೀಡಿದರು. ನಂತರ ಈ ಗ್ಯಾರಂಟಿ ಅನುಷ್ಠಾನ ಯೋಜನೆಗಳ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳು ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ಈ ಒಂದು ಸಭೆಯಲ್ಲಿ ಗ್ಯಾರಂಟಿ ಸಮಿತಿಯ ಸದಸ್ಯರಾದ ವಿಶ್ವನಾಥ ಬ್ಯಾಳಿ, ಸುರೇಶ ಹಳಪೇಟಿ, ಯಾಸೀನ ತಾಳಿಕೋಟಿ, ಸಮೀರ ದೇಶಪಾಂಡೆ, ಮಲ್ಲು ಅಂಟರತಾನಿ, ಸುರೇಶ ಹುನ್ನಳ್ಳಿ, ಪಂಚಾಕ್ಷರಿ ಹಿರೇಮಠ್ ಸೇರಿ ಇತರೆ ಸದಸ್ಯರು ಹಾಗೂ ಆಹಾರಿಲಾಖೆಯ ಸಿರಸ್ತೆದಾರರಾದ ಎಸ್ಎಂ ಮಡ್ಡಿ, ಕೆಎಸ್ಆರ್ಟಿಸಿ ಹುನಗುಂದ ಘಟಕದ ವ್ಯವಸ್ಥಾಪಕರಾದ ಎಸಿ ಭಜಂತ್ರಿ, ಸಿಡಿಪಿಒಗಳಾದ ಮುತ್ತಪ್ಪಸಿ, ಹೆಸ್ಕಾನ್ ಅಧಿಕಾರಿಗಳಾದ ದಾವಲ ಸಾಬನದಾಫ್, ಯುವನಿಧಿ ಅಧಿಕಾರಿಗಳಾದ ಶ್ರೀಮತಿ ಕಿರಣ ಮಂಡಿರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ಸದಸ್ಯರಿಗೆ ಪ್ರತಿ ತಿಂಗಳಿಗೆ ಸಭೆ, ಪ್ರತಿ ತಿಂಗಳಿಗೆ ಒಂದು ಸಭೆ ಮಾಡೋದು. ಎಮರ್ಜೆನ್ಸಿ ಬಂತಂದ್ರೆ ತಿಂಗಳದಾಗ ಎರಡು ಸಭೆನೂ ಕೂಡ ನಾವು ಮಾಡ್ಕೋಬಹುದು. ಈ ಸಭೆ ಮಾಡಿದಾಗ ಎಲ್ಲ ಸದಸ್ಯರಿಗೆ ಒಂದೊಂದು ಸಾವಿರ ರೂಪಾಯಿ ಗೌರವಧನ ಇರ್ತದೆ. ಇದ್ರ ಉದ್ದೇಶ ಏನಂತಂದ್ರೆ ಎಲ್ಲ ಜಾತಿ ಜನಾಂಗದವ್ರನ್ನ ಹಾಕೊಂಡು ಅಲ್ಲಿ ಇರ್ತಕ್ಕಂಥ ಯೋಜನೆಗಳು ಸಮರ್ಪಕವಾಗಿ ಎಲ್ಲರಿಗೂ ಮುಟ್ಲಿ ಅನ್ನೋ ಉದ್ದೇಶದಿಂದ ಈ ಯೋಜನೆಯನ್ನ ಸರ್ಕಾರ ತಂದದ. ಈ ನಾವು ಪ್ರಥಮ ಸಭೆ ಮಾಡ್ಲಿಕ್ಕೆ ಮೇಲೆ ನಿಮಗೊಂದು ವಿಷಯ ಗಮನಕ್ಕೆ ತರ್ತೀನಿ. ನೇರವಾಗಿ ಅಧ್ಯಕ್ಷರಿಗಾಗಲಿ ನಮಗಾಗಲಿ, ನೀವು ಸರ್ ನಮ್ಮ ಊರಾಗ ಇಂಥವ್ರಿಗೆ ಗೃಹಲಕ್ಷ್ಮಿ ಸಿಕ್ಕಿಲ್ಲ, ಇಂಥವ್ರಿಗೆ ಹಿಂಗೆ ಸಿಕ್ಕಿಲ್ಲ ಅಂತ ನೀವು ನಮ್ಮ ಗಮನಕ್ಕೆ ತಂದ್ರೆ ಆ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಿಗೆ ನೇರ ಮಾಡ್ತೀವಿ. ಆಮೇಲೆ ನೀವು ಲಾಸ್ಟ್ ಟೈಮ್ ಗುರುತಿನ ಚೀಟಿ ಕೊಟ್ಟಿವಿ. ನೀವು ಯಾವ್ದಾದ್ರು ಕಚೇರಿಗೆ, ನಮ್ಮ ಐದು ಇಲಾಖೆಗೆ ಸಂಬಂಧಪಟ್ಟಂತ ಯಾವುದೇ ಕಚೇರಿಗೆ ಹೋಗ್ತಾ ನೀವು ಗುರುತಿನ ಚೀಟಿ ತಗೊಂಡಾಗ ನೀವು ಪರಿಚಯ ಮಾಡಿಕೊಂಡು ನೀವೇ ನೇರವಾಗಿ ಭೇಟಿಯಾಗಿ ಅಧಿಕಾರಿಗಳ ಜೊತೆ ಸ್ಪಂದನೆ ಮಾಡ್ಕೋಬೋದು. ಅದಕ್ಕೂ ಏನು ಪ್ರಾಬ್ಲಮ್ ಇಲ್ಲ. ಇದನ್ನು ಸದುಪಯೋಗ ಮಾಡಿಕೊಂಡು ನಮ್ಮ ತಾಲೂಕಿನಾಗಿರುವಂಥ ಗ್ರಾಮೀಣ ಪ್ರದೇಶದಾಗಿರ್ತಕ್ಕಂಥ ಬಡ ಕುಟುಂಬಗಳಿಗೆ ಏನಾದರೂ ಸೌಲಭ್ಯಗಳು ವಂಚಿತರಾಗಿದ್ರೆ ಅವುಗಳನ್ನು ಮಾಡ್ಬೇಕಂತ ವಿನಂತಿ ಮಾಡ್ಕೊತೀನಿ. ಮಾನ್ಯ ಅಧ್ಯಕ್ಷರೇನಾರ ಮಾತಾಡ್ತೀರಿ ಮಾತಾಡಿ, ಇಲ್ಲ ಇಲಾಖೆ ಪ್ರಗತಿ ಹೇಳ್ತೀನಿ, ಆಮೇಲೆ ಬೇಕಾದ್ರೆ ಅಧ್ಯಕ್ಷರು ಮಾತಾಡಲಿ. ಜಾಸ್ತಿ ಮಾತಾಡ್ತೀನಿ ಹೇಳ್ಬಿಡ್ತೀನಿ.
ಇವರಿಗೆ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಮೂವತ್ತೆರಡು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು. ಇಷ್ಟು ಫಲಾನುಭವಿಗಳು ಆಲ್ರೆಡಿ ಆನ್ಲೈನ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಅದರಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇಪ್ಪತ್ನಾಲ್ಕು ಸಾವಿರದ ಇಪ್ಪತ್ತೈದು ಮಂದಿ ಅಲ್ಲಿ ನೋಂದಣಿ ಮಾಡಿದ್ದಾರೆ. ನಗರ ಪ್ರದೇಶದಲ್ಲಿ ಎಂಟು ಸಾವಿರದ ಒಂಬೈನೂರ ಹದಿನಾಲ್ಕು ಇದರಲ್ಲಿ ನಗರ ಪ್ರದೇಶದಲ್ಲಿ ನೋಂದಣಿ ಮಾಡಿದ್ದಾರೆ. ಒಟ್ಟು ಈಗ ಇಷ್ಟೆಲ್ಲ ಇದ್ರ ಒಟ್ಟು ಬಾಕಿ ಐದು ನೂರ ಅರವತ್ತೆಂಟು ಇನ್ನ ಫಲಾನುಭವಿಗಳು ಅರ್ಜಿ ಆನ್ಲೈನ್ದಲ್ಲಿ ಅರ್ಜಿ ಹಾಕ್ಬೇಕು ಸರ್. ಬಟ್ ಯಾವ ಕಾರಣಾಂತರ ಅವರು ಇದಾದಪ್ಪ, ಒಂದಿಷ್ಟು ರೇಷನ್ ಕಾರ್ಡ್ ತಿದ್ದುಪಡಿ ಇರ್ಬೋದು ಅಥವಾ G S T I T returns ಇದು ಇರ್ಬೋದು. ಈಗ ಅರ್ಜಿ ಹಾಕಿರ್ತಾರ, ಅವರಿಗೆ ಒಂದು ಬಂದಿರ್ತೈತಿ, ಇಲ್ಲ ಜಿ ಎಸ್ ಟಿ ನಿಮ್ದು ಇದಾಯ್ತು. ಒಮ್ಮೆ ಜಿ ಎಸ್ ಟಿ ಅಂತ ಅದರ ರಿಜಿಸ್ಟ್ರೇಷನ್ ಹೆಸರು ಆಯ್ತಪ್ಪ ಅಂದ್ರೆ ಅವರಿಗೆ ದುಡ್ಡು ಜಮಾ ಆಗಲ್ಲ ಅಂತ ಒಂದು ಲೆಟರ್ ಆಲ್ರೆಡಿ ಬಂದಿದೆ ಅದ್ರ ಮತ್ತು ಒಂದಿಷ್ಟು ಫಲಾನುಭವಿಗಳು ಮರಣವನ್ನು ಹೊಂದಿರ್ತಾರೆ. ಆ ಒಂದು ಇದ್ರ ಮ್ಯಾಗ ಇಷ್ಟು ಫಲಾನುಭವಿಗಳು ಇನ್ನೂ ನಮ್ಮಲ್ಲಿ ಬ್ಯಾಲೆನ್ಸ್ ಅದ ಐನೂರ ಅರವತ್ತೆಂಟು. ಮತ್ತು ಈಗ ಆಲ್ರೆಡಿ ಒಂದು ಇಪ್ಪತ್ತೊಂದು ಕಂತನು ಈಗ ಆಲ್ರೆಡಿ ದುಡ್ಡು ಜಮಾ ಆಗಿದೆ ಸರ್. ಒಂದು ಅಕಸ್ಮಾತ್ ಯಾವ ದುಡ್ಡು ಜಮಾ ಆಗಿಲ್ಲಪ್ಪ ನಮಗೆ ಸ ಹಾಕಿ ಹೇಳಿದ್ರಪ್ಪ ಅಂತಂದ್ರೆ ನಾವು ಅದನ್ನ ವೆಬ್ಸೈಟ್ನಾಗ ಅಥವಾ ಒಂದು ಲಾಗಿನ್ ಕೊಟ್ಟಿರ್ತಾರೆ ನಮ್ಗೆ, ಆ ಲಾಗಿನ್ ನಾವು ಚೆಕ್ ಮಾಡಿ ತಮ್ಗೆ ಹೇಳ್ತೀವಿ ಸರ್.
ಇದಕ್ಕೆ ಸಂಬಂಧಪಟ್ಟಂತ ಸದಸ್ಯರಿಗೆ ಏನಾದರೂ ಕ್ವಶನ್ ಈಗ ಏನಾಗ್ಯದ, ಇದು ನಿಮಗೆ ವಿಷಯ ಇರಲಿ. ಈ ಗೃಹಲಕ್ಷ್ಮಿ ಯೋಜನೆ ಏನೈತಿ, ಈಗೇನು ನಮ್ಮ ಗ್ರಾಮೀಣ ಪ್ರದೇಶ ಇಪ್ಪತ್ನಾಲ್ಕು ಸಾವಿರ ಟೋಟಲ್, ನಮ್ಮ ತಾಲೂಕು ಮೂವತ್ತು
ಎಸ್,
ಸರ್, ನಾವು ಹುನಗುಂದ ತಾಲೂಕಿನಲ್ಲಿ ಟೋಟಲ್ ಫಲಾನುಭವಿಗಳು ಇಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ತೇಳು ಫಲಾನುಭವಿಗಳು ಗೃಹ ಜ್ಯೋತಿ ಅದ್ರ ಟೋಟಲ್ ಎವ್ರಿ ಮಂತ್ ನಮ್ಮಲ್ಲಿ ಇಪ್ಪ ಒಂದು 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 ನೂರ ಇಪ್ಪತ್ತ್ಮೂರು ಪಾಯಿಂಟ್ ಫಾರ್ಟಿ ನೈನ್ ಒಂದು ಲಕ್ಷ ಒಂದು ನೂರ ಇಪ್ಪತ್ತ್ಮೂರು ಪಾಯಿಂಟ್ ನಲ್ವತ್ತೊಂಬತ್ತು ಲಕ್ಷ ರೂಪಾಯಿ ಟೋಟಲ್ ನಮ್ಮ ಅನುದಾನ ಬರ್ತದೆ ಟೋಟಲ್ ಎವ್ರಿ ಟೋಟಲ್ ನಮ್ಮ ತಾಲೂಕು. ಟೋಟಲ್ ಮತ್ತು ಫಲಾನುಭವಿಗಳ ಸಂಖ್ಯೆ ನಮಗೆ ಇಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ತೇಳು ಇದೆ. ಆಮೇಲೆ ಮುಂದೆ ಇದರಲ್ಲಿ ಗೃಹ ಜ್ಯೋತಿಯಲ್ಲಿ ಯಾರಾದರೂ ತಕ್ಕ ಕೆಲವು ಮಂದಿ ಆಧಾರ್ ಕಾರ್ಡ್ ಹೊಸ ಇವು ಆಗಿದ್ರು ಕೂಡ ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ರೆ ನಾವು ಅದು ಗೃಹ ಜ್ಯೋತಿ ಇಮಿಡಿಯೇಟ್ಲಿ ಮಾಡ್ತೀವಿ. ಕೆಲವೊಂದು ಮನೆಗಳು ಬಿದ್ದಿರ್ತಾವೆ, ಅವು ಕೂಡ ಅವು ಲಿಂಕ್ನಾಗ ಅದಾವು. ಅವು ಮನೆಗೆ ಟೋಟಲ್ ಅದು ಏನು ಬ್ಯಾಲೆನ್ಸ್ ಐತಿ ಅದು ತುಂಬಿ ಅದು ಕ್ಲೋಸ್ ಮಾಡ್ಸ್ಕೊಂಡು ಮತ್ತೆ ಹೊಸ ಮೀಟರ್ ತೊಗೋಬೇಕಂತ ನಮ್ಮ
ಈಗ ಎಷ್ಟು ಫಲಾನುಭವಿಗಳಿಗೆ ಇನ್ನೂ ವಿದ್ಯುತ್ ಸಂಪರ್ಕ ಆಗಿಲ್ಲ?
ಗೃಹ ಜ್ಯೋತಿ
ಎಲ್ಲ ಗೃಹ ಜ್ಯೋತಿಗಳಿಗೆ ಫಲಾನುಭವಿಗಳು ಆಗ್ತಾ ಇದ್ದಾರೆ ಸರ್. ಯಾಕಂದ್ರೆ ಆಧಾರ್ ಕಾರ್ಡ್ ಕಂಪಲ್ಸರಿ ಲಿಂಕ್ ಮಾಡ್ತಾ ಇದ್ದಾರೆ, ಎಲ್ಲರೂ ಬಂದು ಲಿಂಕ್ ಮಾಡಿಸ್ತಾ ಇದ್ದಾರೆ.
ಹ್ಞೂ. ಈಗ ಉಳಿದದ್ದು ಎಷ್ಟು ಉಳಿದು ಅಂತ?
ಇಲ್ಲ ಇಲ್ಲ ಟೋಟಲ್ ಯಾವ ಯಾವ ಉಳ್ದಿಲ್ಲ.
ಒಂದು ಉಳಿದಿಲ್ಲ.
ಯಾಕಂದ್ರೆ ಹೊಸವು ಯಾವಾದ್ರೂ ಬಂದು ಮನೆಗಳು ಬಿದ್ದಿದ್ದು ಅಷ್ಟೇ ಪೆಂಡಿಂಗ್ ಇದಾವೆ.
ಹ್ಞೂ.
ಮನೆಗಳು ಬಿದ್ದಿದ್ದು ಅವು ಟೋಟಲ್ ಒಂದು ಅರವತ್ತೇಳು ಮನೆಗಳು ಅದಾವೆ.
ಅಂದ್ರೆ ಬಿದ್ದ ಮನೆಗಳು ಮೀಟರ್ ಡಿಸ್ಕನೆಕ್ಟ್ ಆಗಿರ್ತವೆ, ಮತ್ತೆ ರೀ ರೀಚಾರ್ಜ್ ಮಾಡ್ರೆ ಮತ್ತೆ ಹಾಕೋಬೇಕು.
ಮೀಟರ್ ಡಿಸ್ಕನೆಕ್ಟ್ ಅವು ಕೆಲವು ಮಂದಿ ಮಾಡ್ಸ್ಕೊಂಡಿಲ್ಲ
ಅವ್ರು ಮಾಡ್ಸ್ಕೊಂಡಿಲ್ಲ ಅಂದ್ರೆ ಅವ್ರ ಮನೆಗೆ ಹೋಗ್ಬೇಕಲ್ಲ.
ಹೌದಾ, ಅವರು ಏನಾದ್ರು ಬ್ಯಾಲೆನ್ಸ್ ಅದಾವ ಸರ್. ಅವು ಕೆಲವು ಮಂದಿ ಬಾಕಿ ಇಟ್ಟು ಅರಿಯರ್ಸ್ ತುಂಬಿದ್ರೆ ಅವ್ರು ಕ್ಲಿಯರ್ ಬಾಕಿ ಇದ್ರೆ ಕ್ಲೋಸ್
ಅರಿಯರ್ಸ್ ತುಂಬಬೇಕಲ್ಲ, ಅರಿಯರ್ಸ್ ತುಂಬ ಹೊಸ ಮೀಟರ್ ಅಪ್ಲಿಕೇಶನ್ ಕೊಟ್ಟ ಇವರು ಗೃಹ ಜ್ಯೋತಿ ಕೊಟ್ಟು ಎರಡ್ನೂರು ಯೂನಿಟ್ ಫ್ರೀ ಕೊಡೋರು. ಮತ್ತೆ ಆ ಬಾಕಿ ತುಂಬ ಕೆಲವು.
ಅವ್ರು ಬಾಕಿ.
ಸ- ಸಭೆ ನಡೆದಿತ್ತು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಎಲ್ಲರಿಗೂ ನಮಸ್ಕಾರ. ಮಾಧ್ಯಮದವರಿಗೆ ವಿನಂತಿ ಮಾಡ್ಕೊಳ್ಳೋದೇನಂದ್ರ, ಇವತ್ತು ನಮ್ಮ ಹುನಗುಂದ ತಾಲೂಕಿನ ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಮ್ಮ ಪಂಚ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂಥ ನೂರಂದಗೌಡ ಎಂ ಕಲ್ಗುಡಿ ಅವರ ಅಧ್ಯಕ್ಷತೆಯಲ್ಲಿ ಈ ಸಭೆಯನ್ನ ಮಾಡಿದ್ವಿ.
ಲೇಟ್ ಆಗತ್ತೆ.
ಈ ಸಭೆಯಲ್ಲಿ ಎಲ್ಲ ಐದು ಯೋಜನೆಗಳ ಅಧಿಕಾರಿ ಮಿತ್ರರು ಹಾಜರಿದ್ದರು. ಈ ನಮ್ಮ ತಾಲೂಕಿನಲ್ಲಿ ಏನು ಯೋಜನೆಗಳಿಂದ ಎಷ್ಟು ಜನ ಫಲಾನುಭವಿಗಳ ಲಾಭ ಪಡೀಲಿಕತ್ತಾರ, ಎಷ್ಟು ಜನರಿಗೆ ಇನ್ನು ನಾವು ಕೊಡ್ಬೇಕಾಗ್ಯದ, ಅದ್ರ ಬಗ್ಗೆ ಏನೇನು ಮಾಡ್ಬೇಕಂತ ರೂಪುರೇಷೆಗಳ ಬಗ್ಗೆ ಚರ್ಚೆ ಮಾಡೀವಿ. ಇವತ್ತಿನ ಸಭೆಯಲ್ಲಿ ನಿರ್ಣಯ ಆದಂಥ ವಿಷಯಗಳ ಬಗ್ಗೆ ಮಹತ್ವದ ಏನಾಗ್ಯದ ಅಂದ್ರೆ, ಈ ಸದ್ ಪ್ರೆಸೆಂಟ್ ಯಾವ ಯೋಜನೆದಾಗ ಎಷ್ಟೆಷ್ಟು ಜನ ಬೆನಿಫಿಷರಿಗಳಿಗೆ ನಾವು ಲಾಭ ಕೊಡ್ಲಿಕ್ಕೆ ಎಂಬುದನ್ನ ಎಲ್ಲ ಸದಸ್ಯರಿಗೆ ಗಮನಕ್ಕೆ ತಗೊಂಡ್ಬಂದಿವಿ. ಅದರ ನಂತರ ಹದಿನಾಲ್ಕನೇ ತಾರೀಕು ಎಲ್ಲ ತಾಲೂಕು ಮಟ್ಟದ ಮತ್ತು ವಿವಿಧ ಸ ನಮ್ಮ ಇವ್ರನ್ನ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಕರ್ಕೊಂಡು ಮಾನ್ಯ ತಹಸೀಲ್ದಾರ್ ಕಾರ್ಯಾಲಯದ ಮೀಟಿಂಗ್ ಹಾಲ್ನಲ್ಲಿ ಮತ್ತೊಂದು ಸಭೆ ಮಾಡ್ತೀವಿ. ಆ ಸಭೆಯಲ್ಲಿ ಅಲ್ಲಿ ಏನು ಪಂಚಾಯತಿ ಮಟ್ಟದಲ್ಲಿ ನಾವು ಎಲ್ಲ ಸದಸ್ಯರು ಕರ್ಕೊಂಡು ಆ ಪಂಚಾಯತಿ ಮಟ್ಟದಾಗ ಅಧ್ಯಕ್ಷ ನೇತೃತ್ವದಲ್ಲಿ ಭೇಟಿಯಾಗಿ ಎಲ್ಲ ಇಲಾಖೆ ಅಧಿಕಾರಿಗಳೊಂದಿಗೆ ಸಹಕಾರ ಮಾಡಿಕೊಂಡು ಆ ಪಂಚಾಯತಿ ಮಟ್ಟದಾಗ ಎಷ್ಟು ಜನರಿಗೆ ನಾವು ಲಾಭ ಕೊಟ್ಟಿವಿ, ಇನ್ನೂ ಎಷ್ಟು ಜನರಿಗೆ ಲಾಭ ಕೊಡಬೇಕಾಗಿದೆ ಎಂಬುದನ್ನು ಅವ್ರಿಗೆ ಮನೆ ಮನೆಗಳ ಭೇಟಿ ನೀಡಿ ಹಲವಾರು ಜನ ಸದಸ್ಯರು ಕೊಟ್ಟಂಥ ಮಾಹಿತಿ ಪ್ರಕಾರ ಕೆಲವೊಂದು ಕಂಡೀಷನ್ಸ್ಗಳದಾವ. ಎಲ್ಲ ಯೋಜನೆಗೆ ಯಾಕೆ ಅವ್ರು ಎಲಿಜಿಬಲ್ ಆಗಲಿಲ್ಲ, ಯಾಕೆ ಆದ್ರ ಎಂಬುದ್ರ ಬಗ್ಗೆ ಅವುಗಳನ್ನು ತಗೊಂಡು ನಮ್ಮ ಮಟ್ಟದ ಎಷ್ಟು ಸಾಧ್ಯ ಆಗ್ತಾವ ಅಷ್ಟು ಜನ ಅರ್ಹ ಫಲಾನುಭವಿ ಉಳಿದಿದ್ರೆ ಅವರಿಗೂ ಕೂಡ ನಾವು ಸರ್ಕಾರದ ಲಾಭ ಕೊಡ್ಬೇಕಂತೇಳಿ ಇವತ್ತು ಮೀಟಿಂಗ್ನಾಗ ಚರ್ಚೆ ಮಾಡ್ಕೊಂಡಿವಿ. ಅದೇ ರೀತಿ ಹಲವಾರು ಜನ ನಮ್ಮ ಹಿರಿಯ ಸದಸ್ಯರು ಎಲ್ಲರೂ ಕೆಲವೊಬ್ಬರು ಸಲಹೆಗಳನ್ನು ಕೊಟ್ಟರು. ಆ ಸಲಹೆಗಳನ್ನು ಕೂಡ ನಾವು ಸ್ವೀಕಾರ ಮಾಡ್ಕೊಂಡಿವಿ. ಈ ಹದಿನಾಲ್ಕನೇ ತಾರೀಕು ಮೀಟಿಂಗ್ ಆದ ನಂತರ ನಾವು ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಹೋಗ್ತೀವಿ. ಆ ಗ್ರಾಮ ಪಂಚಾಯತಿಗೆ ಎಷ್ಟು ಜನರಿಗೆ ನಾವು ಲಾಭ ಕೊಟ್ಟಿವಿ, ಎಷ್ಟು ಜನರಿಗೆ ನಾವು ಕೊಡೋದು ಬಾಕಿ ಉಳಿದೈತಿ, ಯಾವ ಯೋಜನೆ ಏನೇನು ತಪ್ಪುಗಳಾಗ್ಯಾವ, ಏನಾದರೂ ಟೆಕ್ನಿಕಲ್ ಇಶ್ಯೂಸ್ ಆಗಿದ್ರೆ ಅಧಿಕಾರ ಮಟ್ಟದ ನಾವು ಸರಿ ಮಾಡಿಕೊಂಡು ಕೊಡುವಂಥ ಯೋಜನೆಯನ್ನು ಮಾಡಿದ್ವಿ.
ಅರ್ಹ ಫಲಾನುಭವಿಗಳು ಪತ್ತೆ ಮಾಡಿರಿ ಈಗ ನೀವು?
ಎಲ್ಲರ ಸ್ಕೀಮ್ ವೈಸ್ ಅವರಿ ಅವು. ಈಗ ಉದಾಹರಣೆಗ ಅನ್ನ ಭಾಗ್ಯದಾಗ ಸುಮಾರು ಮೂವತ್ತ ಮೂರು ಸಾವಿರ ಮೂವತ್ತ್ಮೂರು ಸಾವಿರ ಅಂತ್ಯೋದಯ ಕೂಡಿ, ಬಿ ಪಿ ಎಲ್ ಅಂತ್ಯೋದಯ ಕೂಡಿ ಹ್ಞೂ
ಅಲ್ಲಿ ಈಗ ತಗೊಳ್ಳೋರದ ಅಲ್ರಿ, ಈಗ ಈಗ ಯಾರಿಗೆ ತಲುಪುತ್ತಿಲ್ಲ ಅಂತ ಫಲಾನುಭವಿಗಳು ಅರ್ಹ ಇದ್ದವರು.
ಅಂತ ಅಂತ ಫಲಾನುಭವಿ ಭಾಳ ಭಾಳ ಕಡಿಮೆ ರೀ. ನಮ್ಮಲ್ಲಿ ಅತಿ ಸ್ವಲ್ಪ ಪ್ರಾಬ್ಲಮ್ ಇರೋದಂತಂದ್ರೆ ಗೃಹಲಕ್ಷ್ಮಿ ಯೋಜನೆದಾಗ ಐದುನೂರ ಅರವತ್ತೆಂಟು ಮಾತ್ರ ಬಾಕಿ ಉಳ್ದಾವ.
ಹಾಂ, ಐದು.
ಐದುನೂರ ಅರವತ್ತೆಂಟು ಫಲಾನುಭವಿ ಉಳ್ದಾವ. ಅದನ್ನ ಪಟ್ಟಿ ತಗೊಂಡಿರ್ತೀವಿ. ಅದು ಯಾಕಂದ್ರೆ ಅದು ನಮ್ಮ ಲಾಗಿನ್ದಾಗ ಅವೈಲೇಬಲ್ ಆಗಲ್ಲ, ಅದು ಜಿಲ್ಲಾ ಲೆವೆಲ್ ಅವೈಲೇಬಲ್ ಆಗ್ತದೆ.
ಹ್ಞೂ ರೀ.
ಆ ತಗೊಂಡು ಐನೂರ ಅರವತ್ತೆಂಟು ಮಂದಿ ಯಾವ ಯಾವ ಊರವರು ಸಿಟಿಯಾಗ ಎಷ್ಟು ಮಂದಿ ಇದ್ದಾರೆ, ಗ್ರಾಮೀಣದ ಐದುನೂರ ಅರವತ್ತೆಂಟು ಗೃಹ ಗೃಹಲಕ್ಷ್ಮಿ ರೀ.
ಅಲ್ರಿ, ಎಷ್ಟು ಗ್ರಾಮದೊಳಗೆ ಅಂಥ ಫಲಾನುಭವಿಗಳದ ಅಂತ ಕೇಳಿದ್ವಿ. ಅದ್ರ ಅಲ್ರಿ, ಎಷ್ಟು ಗ್ರಾಮಗಳು ಒಟ್ಟು ಒಟ್ಟು ಕೂಡಿ ಅವ ಅಂತ?
ಒಟ್ಟು ನಮ್ಮ ತಾಲೂಕು ಎಪ್ಪತ್ತೆಂಟು ಗ್ರಾಮ ರೀ, ಹತ್ತೊಂಬತ್ತು ಗ್ರಾಮ ಪಂಚಾಯತ್.
ಎಪ್ಪತ್ತೆಂಟು ಗ್ರಾಮದಾಗನು ಸಮಸ್ಯೆ ಇದು ಇನ್ನ ಅವ್ರಿಗೆ ತಲುಪಿಲ್ರಿ ಯಾರು ಫಲಾನುಭವಿ?
ಹೌದು ಹೌದು. ಇಲ್ಲ ಅಂದ್ರೆ ಐನೂರ ಅರವತ್ತೆಂಟು ಮಂದಿಗೆ ಇನ್ನೂ ಲಾಭ ಸಿಕ್ಕಿಲ್ಲ. ಕೆಲವು ತಾಂತ್ರಿಕ ತೊಂದರೆ ಉಳ್ದಾವ, ಅವು ಯಾಕೆ ಉಳ್ದಾವ ಅಂಬೋದು ಚೆಕ್ ಮಾಡಕ್ಕೆ.
ಹ್ಞೂ ರೀ. ಎಲ್ಲ ಐದು ಗ್ಯಾ ಐದು ಯೋಜನೆಗಳು ಸಿಗ್ತಾ ಇಲ್ಲ ಏನ್ರಿ? ಕೆಲವೊಂದು ಅಷ್ಟೇ ರೀ.
ಎಲ್ಲಿ ಇಲ್ರಿ, ಗೃಹ ಗೃಹಲಕ್ಷ್ಮಿ ಒಂದ ರೀ, ಉಳ್ಕಿದೆಲ್ಲ ಯೋಜನೆ ಸಿಗತ್ತದ.
ಹಾಂ, ಗೃಹಲಕ್ಷ್ಮಿ ಒಂದ ಎಲ್ಲ ಸಿಗಲ್ಲ.
ಆಮೇಲೆ ಎಲ್ಲರಿಗೆ ಜನರಿಗೆ ಈಗಾಗಲೇ ತಮ್ಗೆ ಗೊತ್ತಿದ್ದಾಗ ರೇಷನ್ ಕಾರ್ಡ್ಗಳ ರಿವ್ಯಾಲಿಡೇಷನ್ ನಡೆದದ, ಅಂದ್ರೆ ಮರು ಪರಿಷ್ಕರಣೆ ನಡೆದ.
ಹ್ಞೂ ಹ್ಞೂ ರೀ.
ಅದ್ರಾಗ ಏನಾಗಿತ್ತು, ಕೆಲವೊಬ್ರು ಇನ್ಕಮ್ ಟ್ಯಾಕ್ಸ್ ರಿಟರ್ನು, ಜಮೀನ್ದಾರು ಹಂಗೆ ಬಂದು ಸರ್ಕಾರದ ಒಂದು ಹೊಸ ನಿಯಮ ಬಂದದ.
ಹ್ಞೂ ರೀ. ಹಾಂ,
ಏಳು ಎಕರೆ ಇಪ್ಪತ್ತು ಗುಂಟೆಗೆ ಹೆಚ್ಚಿಗೆ ಜಮೀನು ಹೊಂದಿದ್ರ ಅಂತ ಕುಟುಂಬಗಳನ್ನ ಬಿ ಪಿ ಎಲ್ ಕುಟುಂಬದಿಂದ ಹೊರತುಪಡಿಸ್ಬೇಕಂತ ಆರ್ಡರ್ ಬಂದೈತೆ.
ಹ್ಞೂ ರೀ.
ಆ ಪ್ರಕಾರ ಅದಕ್ಕೆ ಸೆಕ್ಷನ್ ಸಪ್ರೇಟ್ ಐತೆ, ಫುಡ್ ಸೆಕ್ಷನ್. ಅವ್ರು ಅದನ್ನ ಮಾಡಿದ್ರೆ ಕೆಲವ್ರಿಗೆ ಏನಾಗ್ಯದ, ಆ ಬಿ ಪಿ ಎಲ್ ಕಾರ್ಡ್ ರದ್ದಾಗಿದ್ರಿಂದ ಅವ್ರಿಗೆ ಆ ಲಾಭ ಬರೋದು ಕಡಿಮೆ ಆಗೈತೆ, ಅನ್ನ ಭಾಗ್ಯ ಲಾಭ ಬರೋದು ಕಡಿಮೆ. ಅಂಥವ್ರ ಪಟ್ಟಿ ನಾವು ಇಸ್ಕೊಂಡಿವಿ, ಅವ್ರನ್ನ ಆ ಪಟ್ಟಿನ ಕಲೆಕ್ಟ್ ಮಾಡ್ಕೊಂಡು ಅದು ಇನ್ನೂ ಬಂದಿಲ್ಲ ನಮಗೆ.
ಹಾಂ, ಎಷ್ಟು ರದ್ದಾಗ್ಯಾವ್ರಿ ಹಂಗಾರೆ?
ಅಂದ್ರೆ ಅದು ಆನ್ಲೈನ್ದಾಗ ಇರ್ತೈತೆ ಅಧಿಕೃತ ಮೆಸೇಜ್.
ಅಲ್ಲ, ಪಟ್ಟಿ ಇಸ್ಕೊಂಡ್ರಿ ಅಲ್ಲ ಅಂದ್ರಲ್ಲ, ಅದಕ್ಕೆ ಕೇಳಿದೆ.
ಪಟ್ಟಿ ಕೊಡ್ತಾರೆ ಈಗ ಅವರು.
ಹ್ಞೂ ರೀ.
ಈಗ ಇಲಾಖೆ ಅಧಿಕಾರಿ ಬ ಶಿರಸ್ದಾರ್ ಸರ್ ಬಂದಾರ, ಪಟ್ಟಿ ಕೊಡ್ತಾರ.
ಹ್ಞೂ
ಆ ಪಟ್ಟಿ ಕೊಟ್ಟ ನಂತರ ಯಾವ ಊರಾಗ ಯಾವ ಯಾವ ಕಾರಣಕ್ಕೆ ಬಂದಾಗ್ಯಾವ ಅಂತೀವಿ. ಅಂದ್ರೆ ನಮ್ಮ ಟ್ಯಾಗ್ ಇರ್ತೈತೆ ಅದು.
ಹ್ಞೂ ರೀ.
ಬಿ ಪಿ ಎಲ್ ಕಾರ್ಡ್ ರದ್ದಾಗಿದ್ರೆ ನಮ್ಮ ಗ್ಯಾರಂಟಿ ಸ್ಕೀಮ್ ತೋತಿದ್ನೆಲ್ಲ ಅವ್ನು ನೋಡ್ಕೊಂಡು ಅದನ್ನ ನಾವು ನಿಮ್ಗೆ ಮಾಹಿತಿ ಕೊಡ್ತೀವಿ.
ಅದು ರದ್ದು ಪಡುವಂಥ ವ್ಯವಸ್ಥೆ ನಿಮ್ಮ ಮಟ್ಟದಾಗ ನಡೀತೈತೆ ಅಂದಾಗ ಆತ್ರಿ ಅದು.
ಇಲ್ರಿ, ಈಗ ಬಿ ಪಿ ಎಲ್ ರದ್ದು ಮಾಡ್ಬೇಕಾದ್ರೆ ಒಂದು ಸೆಕ್ಷನ್ ಅದ ರೀ.
ಹ್ಞೂ ರೀ.
ಆ
ಅಲ್ರಿ, ಅದು ವಿಭಾಗ ಅದಕ್ಕೆ ಅದು ಅದು ಅಲ್ರಿ ಹೇಳಕತ್ತಿದ್ದು ನಾನು, ಇವು ಇದ್ರದ್ದು ಗ್ಯಾರಂಟಿದು ಹೇಳಕತ್ತೀನಿ ನಾನು.
ಹ್ಞೂ ಗ್ಯಾರಂಟಿ ಸ್ಕೀಮ್ ನಮ್ಮ ಕಡೆ ಏನಿಲ್ಲ. ನಮ್ಮ ಗ್ಯಾರಂಟಿ ಸ್ಕೀಮ್ ಏನಾಗ್ಯದ್ರಿ, ಐದುನೂರ ಅರವತ್ತೆಂಟು ಮಂದಿ ಗೃಹಲಕ್ಷ್ಮಿ ಲಾಭ ಸಿಕ್ಕಿಲ್ಲ ಎರಡು ಎರಡು ಸಾವಿರ ರೂಪಾಯಿ. ಅದು ಎದಕ್ಕೆ ಸಿಕ್ಕಿಲ್ಲ ಅನ್ನೋದು ಪರಿಶೀಲನೆ ಮಾಡ್ಲಿಕ್ಕೆ.
ಹಾಂ
ಸೆಕೆಂಡ್ ಒನ್, ಈ ರೇಷನ್ ಕಾರ್ಡ್ ಏನು ತಾಂತ್ರಿಕ ತೊಂದರೆಯಿಂದ ಕೆಲವೊಂದು ರದ್ದಾಗ್ಲಿಕತ್ತವ.
ಹ್ಞೂ ರೀ.
ಆ ರದ್ದಾಗಿದ್ದಕ್ಕೆ ನಮ್ಮ ಫಲಾನುಭವಿ ಕಡಿಮೆ ಆಗ್ತಾರೆ.
ಅದು ಪಟ್ಟಿ ಕೊಡ್ತಾರಲ್ಲ, ಅದು ರ- ರದ್ದು ಮಾಡುವಂಥ ನೀವು ಆ ಅಧಿಕಾರ ನಿಮ್ಮ ಹತ್ತಿರ ಐತೆ ಸರ್?
ಕೊಡ್ತಾರೆ. ರದ್ದು ಮಾಡೋದಿಲ್ರಿ, ರದ್ದು ಮಾಡೋ ಕಾರ್ಡ್ ರದ್ದು ಮಾಡೋದಕ್ಕೆ ಅವ್ರಿಗೆ ಐತ್ರಿ ಆಹಾರ ಮಂತ್ರಾಲಯ.
ಕಾರ್ಡಿಂದ ಅಲ್ರಿ, ಗ್ಯಾರಂಟಿ ಅದು ಪಟ್ಟಿ ಬಂದ ನಂತರ.
ಗ್ಯಾರಂಟಿ ಇಲ್ರಿ. ಆ ಬಿ ಪಿ ಎಲ್ ಕಾರ್ಡ್ ರದ್ದು ಆತಂದ್ರ ಆ ಫಲಾನುಭವಿ ನಮ್ ಕಡಿಮೆ ಆಗ್ತಾನ.
ಹಾಂ
ಒಂದ್ ವೇಳೆ ಆ ರಿವ್ಯಾಲಿಡೇಷನ್ ಮಾಡಿದಾಗ ಇನ್ನೊಂದಿಷ್ಟು ಜನ ಹೆಚ್ಚಿಗೆ ಕೂಡಿದ್ರಂದ್ರ, ಬಿ ಪಿ ಎಲ್ ಇದ್ದವರು ಸ್ವಲ್ಪ ಏನೋ ತೊಂದರೆ ಆಗಿ ಎ ಪಿ ಎಲ್ ಕಾರ್ಡ್ ಬಂದಿದ್ದಾರೆ, ಬಿ ಪಿ ಎಲ್ ಬಂದು ಅವ್ರಿಗೆ ಕೂಡ ಲಾಭ ಕೊಡ್ತೀವಿ.
ಹ್ಞೂ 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 ಅವರು ಕೊಡ್ತಾರೆ. ಧನ್ಯವಾದಗಳು ಸರ್. ಹೇಳಿದ ಸರ್ ಅವರು ನೀವು.